ತುಂಬ ಹೃದಯ ಧನ್ಯವಾದಗಳು. ಈಗ ಕೊನೆಯ ಅಂತ ಅಂದರೆ ಆಶೀರ್ವಚನ. ಗುರುಗಳು ಲೇಟಾಗಿ ಆಗಮಿಸಿ ಬಸಣ್ಣವ್ರು ಮಾತಾಡ್ಬರ್ರಿ, ಅವ್ರು ಮಾತಾಡಿದ ಮುಗ್ದೋಕತಿ. ಅದಕ್ಕೂ ಪೂರ್ವದಲ್ಲಿ ಈಗ ಆಗಮಿಸಿರ್ತಕ್ಕಂಥ ಎಲ್ಲ ಕುಲಬಾಂಧವರಿಗೆ ನೆನಪಿನ ಕಾಣಿಕೆ ವಿತರಣೆಯನ್ನು ನಡೆಸಿ ಆಮೇಲೆ ಆಶೀರ್ವಚನವನ್ನು ಕಂಟಿನ್ಯೂ ಮಾಡ್ತೀವಿ. ನಿಮ್ಮ ಕಡೆಯಿಂದ ಕೊಡಿಸ್ಬಿಟ್ಟು ಆಮೇಲೆ
ಆಮೇಲೆ ಕೊಡ್ತೇವೆ, ಮಾತಾಡ್ಬಿಡೋಣ.
ಈಗ ಗುರುಗಳಿಂದ ವಾಲ್ಮೀಕಿ ಜಯಂತಿಯ ನಿಮಿತ್ತ ಬಹು ಪ್ರಿಯವಾದಂಥ ಆಶೀರ್ವಚನ.
ಯಂ ಬ್ರಹ್ಮ ವರುಣೇಂದ್ರ ರುದ್ರ ಮರುತಃ ಸ್ತುನ್ವಂತಿ ದಿವ್ಯೈಸ್ತವೈಃ ವೇದೈಃ ಸಾಂಗ ಪದಕ್ರಮೋಪನಿಷದೈಃ ಸಾಮಗಾಪಾಹ. ಸರ್ವ ದೇವತೆಗಳಿಗೆ ನಮಸ್ಕರಿಸಿ ಈ ಕಾರ್ಯಕ್ರಮದಲ್ಲಿ ಇಲ್ಲಿಯ ಪರ್ಯಂತರವಾಗಿ ಶಾಂತ ರೀತಿಯಿಂದ ಕೂತ್ಕೊಂಡು ನಮಗೂ ನಿಮಗೂ ಸಹ ಒಂದು ಮಹಾನ್ ವ್ಯಕ್ತಿಯಾಗಿರ್ತಕ್ಕಂಥ ಇತಿಹಾಸಕಾರವನ್ನು ರಚನೆ ಕೊಟ್ಟು ಬಹುಕಾಲದ ಹಿಂದೆ ಅದು ಒಂದು ಸ್ಮರಣೀಯವಾಗಿ ಉಳಿಸಿಕೊಂಡು ಹೋಗಿರ್ತಕ್ಕಂಥ ವಾಲ್ಮೀಕಿಯ ಒಂದು ಜಯಂತಿಯ ನಿಮಿತ್ತವಾಗಿ ನಾಲ್ಕು ಮಾತುಗಳನ್ನು ಹೇಳ್ತಕ್ಕಂಥ ಮುರುಗಡ್ ಸರ್ ಅವರಿಗೂ ಹಾಗೂ ನಮ್ಮ ಮೂಲಿಮನಿ ಸರ್ ಅವರಿಗೂ ಹಾಗೂ ಹನುಮಣ್ಣವರಿಗೂ ನಮ್ಮ ಬಸಣ್ಣ ಮತ್ತು ನಾರಾಯಣ ಗುರುಗಳು ಇಲ್ಲಿರ್ತಕ್ಕಂಥ ಎಲ್ಲರಿಗೂ ಸಹ ಶರಣು ಶರಣಾರ್ಥಿಗಳು, ನಾಗರಾಜ ಗುರುಗಳು ಮತ್ತು ಇನ್ನು ಅನೇಕ ದೂರದಿಂದ ಬಂದಿರತಕ್ಕಂಥ ತಮಗೆಲ್ಲರಿಗೂ ಸಹ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸಿ, ಈಗ ಬರುವಾಗ ಫೋನ್ ಬಂತು ನಮಗೊಂದು ಶಿರ್ವಾಪಟ್ಟಣದಿಂದ. ಭಾಳ ಗದ್ದಲ ಕೇಳ್ತಾ ಇದ್ದಿಲ್ಲ, ಯಾಕ್ರಿ ಭಾಳ ಗದ್ದಲ ಐತಿ ಅಂತಂದ್ರೆ, ಇವತ್ತು ಗೊತ್ತೈತಲ್ಲ ಬುದ್ಧಿ, ವಾಲ್ಮೀಕಿ ಜಯಂತಿ, ಅದಕ್ಕೆ ಇನ್ನೂ ಒಂದು ಕಿಲೋಮೀಟ್ರ್ ದೂರ ನಡೆದತ್ರಿ ಇಲ್ಲಿ ಒಂದು ಉತ್ಸವ ಅಂದರು. ಏನೇನು ನಡೆದತಿ ಅಂತ ಕೇಳಿದ್ವಿ ನಾವು. ಅವರು ಇಪ್ಪತ್ತು ಫೂಟ್ ಎತ್ತರ ದೊಡ್ಡ ದೊಡ್ಡ ಗೊಂಬೆಗಳು ಸುಮಾರು ದೂರ ತರಿಸಿದಾರೆ, ಒಂದು ಕಿಲೋಮೀಟ್ರ್ಗಿಂತಲೂ ದೂರ ಐತಿ ಉತ್ಸವ ನಡೆದೈತೆ ಬುದ್ಧಿ, ಇದನ್ನು ಸ್ವಲ್ಪ ದಾಟಿದ ಮೇಲೆ ನಾವು ಮಾತಾಡ್ತೇವೆ ಅಂತಂದ್ರು ಅವರು. ಅಷ್ಟು ಇವತ್ತು ವಿಜೃಂಭಣೆಯಿಂದ ನ ಆಚರಣೆಯನ್ನು ನಾವು ಮಾಡ್ತಾ ಇದ್ದೀವಿ ನಮ್ಮ ದೇಶದಲ್ಲಿ. ಅದು ನಮ್ಮ ಕರ್ನಾಟಕ ಅಷ್ಟೇ ಅಲ್ಲ, ನಾವು ಕಾಶಿಯಲ್ಲಿ, ಋಷಿಕೇಶದಲ್ಲಿ, ಹರಿದ್ವಾರದಲ್ಲಿ ಇದ್ದಾಗ ಈ ಸಮಾಜದಲ್ಲಿ ಅವ್ರು ಜನ್ಮ ತಾಳಿದ್ರಂತ ಗೊತ್ತೇ ಇದ್ದಿಲ್ಲ ನಮಗೆ. ನಮಗೆ ಕರ್ನಾಟಕಕ್ಕೆ ಬಂದ ಮೇಲೆ ಅವರು ಅದೊಂದು ಸಮಾಜ, ಆ ಸಮಾಜದಲ್ಲಿ ಜನ್ಮ ತಾಳಿದ್ರಂತ ನಮಗೆ ಅನಿಸ್ತು. ಯಾಕಂದ್ರೆ ನಾವು ಮನೆ ಬಿಟ್ಟ ತಕ್ಷಣದಲ್ಲೇ ಅಭ್ಯಾಸಕ್ಕೋಸ್ಕರವಾಗಿ ಉತ್ತರ ಭಾರತಕ್ಕೆ ನಾವು ಹೋದ್ವಿ. ಬ್ರಾಹ್ಮಣ ವರ್ಗದವರು ಫೋಟೋ ಇಟ್ಕೊಂಡು ವರ್ಷಕ್ಕೊಂದ್ಸರಿ ಎಲ್ಲರೂ ಶಾಲಾ ಕಾಲೇಜುಗಳಲ್ಲಿ ಜಯಂತಿಯನ್ನು ಆಚರಣೆ ಮಾಡೋದ್ರಲ್ಲಿ ನಾವು ಭಾಗವಹಿಸಿದ್ವಿ. ಇಲ್ಲಿಗೆ ಬಂದ್ಮೇಲೆ ನಮಗೆ ಅರ್ಥ ಆಯ್ತು, ಓಹೋ ಹೋ, ಸಮಾ ಈ ಸಮಾಜದಲ್ಲಿ ಜನ್ಮ ತಾಳಿದರ ಅಂತಂದೇಳಿ. ಅಲ್ಲಿ ಆ ಆ ಭಾಗದೊಳಗೆ ಪ್ರತಿಯೊಬ್ಬರು ಸಹ ಪ್ರತಿಯೊಂದು ಕಾಲೇಜಿನಲ್ಲಿ ಇಡೀ ದೇಶವೇ ಇವತ್ತು ನಾವು ಅಲ್ಲಿ ಆ ಭಾಗದಲ್ಲಿ ಎಲ್ಲ ಆಚರಣೆ ಮಾಡ್ತಾ ಇದೆ. ಇಲ್ಲಿ ನಮ್ಮ ಕರ್ನಾಟಕದೊಳಗೆ ಹೆಚ್ಚಾನೆಚ್ಚು ಇತ್ತಿತ್ತಾಗಾಗಿ ಸರ್ಕಾರಗಳು ಏನು ಮಾಡಿದ್ವು ಅಂದರೆ ಜಯಂತಿಗಳನ್ನು ಎಲ್ಲರೂ ಕೂಡ ಆಚರಣೆ ಮಾಡಬೇಕು ಅಂತಕ್ಕಂಥ ಒಂದು ಇದನ್ನು ಒಂದು ಪದ್ಧತಿಯನ್ನು ತೆಗೆದುಕೊಂಡು ಬಂದರು. ಯಾಕಂದ್ರೆ ಮಹಾನ್ ಪುರುಷರು. ಎರಡು ಇತಿಹಾಸಗಳದು ನಮ್ಮಲ್ಲಿ, ಎರಡು ಇತಿಹಾಸಗಳದು, ಎರಡು ಇತಿಹಾಸಗಳು ಗೊತ್ತಿರಬೇಕಲ್ಲ, ಎರಡು ಕಣ್ಣಿದ್ದಂಗೆ ನಮ್ಮ ಭಾರತಕ್ಕೆ ಎರಡು. ಅವಿಲ್ಲ ಅಂದಿದ್ರೆ ನಮ್ಮ ಭಾರತದಲ್ಲಿ ದಿಕ್ಕು ದೆಸೆ ಇಲ್ಲದೆ ಸಮಾಜ ಅನೇಕ ಕಡೆಗೆ ಛಿದ್ರ ಛಿದ್ರ ಆಗ್ತಿತ್ತು. ನಮಗೆ ಭದ್ರ ಬುನಾದಿ ಯಾವ ಇರ್ತಿದ್ದಿಲ್ಲ. ಯಾಕಂದರೆ ವೇದಗಳನ್ನು ನಮಗೆ ಓದಲಿಕ್ಕೆ ಆಗ್ತಾ ಇಲ್ಲ, ಹದಿನೆಂಟು ಪುರಾಣಗಳನ್ನು ಓದಲಿಕ್ಕೆ ನಮಗೆ ಪುರುಷೊತ್ತಿಲ್ಲ, ಆಮೇಲೆ ಇಪ್ಪತ್ತೆಂಟು ಆಗಮಗಳದಲ್ಲ, ಆಗಮ ನಮಗೆ ಓದಲಿಕ್ಕೆ ನಮಗೆ ಪುರುಷೊತ್ತಿಲ್ಲ, ಇನ್ನುಳಿದಂಥ ಎಲ್ಲ ಪುರಾಣಗಳನ್ನು ಓದಲಿಕ್ಕೆ ನಮಗೆ ಸಮಯ ಇಲ್ಲ. ಯಾಕಂತ ಒಂದು ಜಂಜಾಟದೊಳಗೆ ಸಿಕ್ಕೊಂಡಿರ್ತಕ್ಕಂಥ ಮನುಷ್ಯನಿಗೆ ಆದರೆ ಅವನ್ನೆಲ್ಲ ಓದಲಿಕ್ಕೆ, ಸಂಸ್ಕೃತವನ್ನು ಓದಲಿಕ್ಕೆ ಆಗೋದಿಲ್ಲ ಅನ್ನೋ ದೃಷ್ಟಿಯೊಳಗೆ ತಿಳಿದುಕೊಂಡು ಮಹಾನ್ ಪುರುಷರಾಗಿರ್ತಕ್ಕಂಥವ್ರು ಎರಡು ಜನ, ವೇದವ್ಯಾಸರು ಮತ್ತು ವಾಲ್ಮೀಕಿ ಋಷಿಗಳು. ವೇದವ್ಯಾಸರು ಮಹಾಭಾರತವನ್ನು ಕೊಟ್ಟರು, ರಾಮಾಯಣವನ್ನು ವಾಲ್ಮೀಕಿ ಋಷಿ ಮಹರ್ಷಿ ವಾಲ್ಮೀಕಿ ಋಷಿಗಳು ಕೊಟ್ಟರು. ಅವು ನಮ್ಮ ಭಾರತದ ಎರಡು ಕಣ್ಣುಗಳು, ಅವು ಎರಡು ಕಣ್ಣುಗಳು. ಆ ದೀವಿಗೆಯನ್ನು ಇಟ್ಟುಕೊಂಡೇ, ನಮ್ಮ ಜ್ಞಾನ ದೀವಿಗೆಯನ್ನು ಇಟ್ಟುಕೊಂಡೇ ಇಡೀ ಭಾರತ, ಇಡೀ ಪ್ರಪಂಚ ಅದರಲ್ಲಿ ಬರ್ತಕ್ಕಂಥ ಮಾತುಗಳನ್ನು, ಅವರ ನಡೆ ನುಡಿಯನ್ನು ಏನು ಸೊನ್ ಸುಂದರವಾಗಿರ್ತಕ್ಕಂಥ ರಚನೆ ಮಾಡಿದಾರೆ ಅಂದ್ರೆ ಅದರೊಳಗೆ ರಾಮಾಯಣದೊಳಗೆ ಅಣ್ಣ ತಮ್ಮ ಹೇಗಿದ್ರು ಹೇಗಿದ್ರು ಅನ್ನೋದನ್ನು ಅದರಲ್ಲಿ ಎಷ್ಟು ವರ್ಣನೆ ಮಾಡಿದಾರೆ ಅಂದರೆ, ಇದ್ರೆ ಇರಬೇಕು ಅವ್ರಂಗ ಅಣ್ಣ ತಮ್ಮ. ಯಾರಂಗ ನಿಮಗೆ ನೆನಪಾಯ್ತು? ರಾಮ, ಲಕ್ಷ್ಮಣ, ಭರತ, ಇನ್ನೊಬ್ಬನದಾರ ಶತ್ರುಘ್ನ ಅಂತಂದೇಳಿ. ಶತ್ರುಘ್ನ, ಶತ್ರುಗಳೇ ಇಲ್ಲ ಅವನಿಗೆ. ಅಂದ್ರೆ ಶತ್ರುಗಳು ಎದುರ್ತಿದ್ರಂತೆ, ಮತ್ತು ಅವನ ಶತ್ರುಗಳು ಯಾರು ಇದ್ದಿಲ್ಲ ಅಂತ ಅವನಿಗೆ. ಎಲ್ಲರ ಜೊತೆಗೆ ಆ ರೀತಿಯಾಗಿ ಇದ್ದನಂತೆ ಅವನು ಶತ್ರುಘ್ನ ಅಂತಕ್ಕಂಥದ್ದು. ದೃಷ್ಟಿ ನೋಡಿಬಿಟ್ರೆ, ಶತ್ರುಘ್ನನ ದೃಷ್ಟಿಯನ್ನು ನೋಡಿಬಿಟ್ರೆ ಎಂಥ ಸಣ್ಣ ಮಕ್ಕಳು ದೊಡ್ಡವ್ರು ನೋಡಿದ್ರು ಕೂಡ ಹೆದರ್ಬೇಕು, ಅಂತಹ ದೃಷ್ಟಿ ಅವನಲ್ಲಿ. ಆದರೆ ಒಳಗೆ ಅಂತರಂಗದೊಳಗೆ ಕನಿಕರ ಇತ್ತಂತಂತ ಶತ್ರುಘ್ನ. ಅವರೆಲ್ಲರೂ ನಾಲ್ಕು ಜನರು ಇದ್ರಲ್ಲ, ಇರು ಇದ್ರೆ ಹಂಗಿರ್ಬೇಕಂತ ಅಣ್ಣ ತಮ್ಮ. ನೋಡ್ತಿರಲ್ಲ ಅದರಲ್ಲಿ ಹಂಗಿದ್ರಂತೆ. ಅದನ್ನು ಕೇಳಿದ್ರು. ಯಾರು ಕೇಳಿದ್ರು? ವಾಲ್ಮೀಕಿ ಮಹರ್ಷಿಗಳು. ಯಾರಿಂದ ಕೇಳಿದರು? ನಾರದ ಮಹರ್ಷಿಯಿಂದ ಕೇಳ್ಕೊಂಡ್ರು. ಕೇಳಿಕೊಂಡು ಅದನ್ನೊಂದು ಸ್ವಲ್ಪ ಕಥೆಯನ್ನು ಮಹರ್ಷಿಗಳಿಗೆ ದಿವ್ಯ ದೃಷ್ಟಿ ಇತ್ತು. ಅಂತಹ ದಿವ್ಯ ದಿವ್ಯ ದೃಷ್ಟಿಯಿಂದ ನಾರದ ಮಹರ್ಷಿ ಸ್ವಲ್ಪ ಹೇಳಿದ್ದನ್ನು ಅದನ್ನು ಪೂರ್ತಿ ದಿವ್ಯ ದೃಷ್ಟಿಯಿಂದ ತ್ರಿಕಾಲ ಜ್ಞಾನಿಗಳವರು, ಹಿಂದಿನದು ಮುಂದಿನದ ಮತ್ತು ಈಗಿನ ವರ್ತಮಾನ ಕಾಲ ಮೂರು ಕಾಲದ ಜ್ಞಾನ ಇರೋದ್ರಿಂದ ಮಹರ್ಷಿ ಸ್ವಲ್ಪ ಹೇಳಿದ ತಕ್ಷಣದಲ್ಲಿ, ಯಾವ ಮಹರ್ಷಿ? ನಾರದ ಮಹರ್ಷಿಗಳು. ನಾರದ ಮಹರ್ಷಿಗಳು ಸ್ವಲ್ಪ ಹೇಳಿದರು, ದಾರಿಗೆ ತಂದರೆ ಅವರಲ್ರಿ ನಾರದ ಮಹರ್ಷಿಗಳು. ನೋಡ್ರಿ, ವಾಲ್ಮೀಕಿಗೆ ಎಷ್ಟೊಂದು ಇತಿಹಾಸ ಐತಿ ಅಂದರೆ, ನಮ್ಮ ಬಸವಣ್ಣವರಾಗಿ ಹನ್ನೆರಡನೇ ಶತಮಾನದಲ್ಲಿ, ಅದಕ್ಕಿಂತಲೂ ಪೂರ್ವದಲ್ಲಿ ಶಂಕರಾಚಾರ್ಯರಾದರು, ಅದಕ್ಕಿಂತಲೂ ಪೂರ್ವದಲ್ಲಿ ಮಧ್ವಾಚಾರ್ಯರಾದರು. ಎಲ್ಲದಕ್ಕಿಂತಲೂ ಪೂರ್ವದಲ್ಲಿ ನಾವು ನೋಡ್ತಾ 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 ಹೋದರೆ ವಾಲ್ಮೀಕಿ ಮಹರ್ಷಿಗಳು ಯಾವಾಗ ಆಗಿದಾರ ಅನ್ನೋದನ್ನು ಸ್ವಲ್ಪ ಇತಿಹಾಸ ನೋಡ್ರಿ ನೀವು. ಯುಗದ ಹಿಂದೆ ಯುಗಗಳು ಯುಗ ಯುಗಗಳನ್ನು ಕಳೆದ್ರು ಕೂಡ ಇವತ್ತು ಹೆಂಗೆ ಉಳಿದಿದೆ ಅದು. ಹಾಂ, ಆದಿ ಋಷಿ ಅಂತ ಅದಕ್ಕೇನಂದ್ರೆ ಆದಿ ಋಷಿ ಅಂತ ಹೇಳಿದ್ರು. ಅಂತಹ ದೊಡ್ಡ ಇತಿಹಾಸ ಇದೆ. ಮಹಾನ್ ಪುರುಷರಾಗಿರ್ತಕ್ಕಂಥ ವಾಲ್ಮೀಕಿ ಮಹರ್ಷಿಗಳ ಜಯಂತಿಯನ್ನು ನಮ್ಮ ಕರ್ನಾಟಕ ಸರ್ಕಾರ ಜಾರಿಗೆ ತಂತಲ್ಲ, ಅದಕ್ಕೆ ಧನ್ಯವಾದ ನಾವು ಹೇಳಬೇಕಾಗ್ತೈತಿ. ಯಾಕಂದರೆ ಅನೇಕ ಪೂಜ್ಯರ ನಾವೆಲ್ಲ ನಾವು ಸಣ್ಣವರಿದ್ದಾಗ ಈ ಭಾಗದಲ್ಲಿದ್ದಾಗ ಒಂದು ಸಮಾಜದೊಳಗೆ ಹುಟ್ಟಿದವರು ಅವರು ಅಂತಕ್ಕಂಥ ಪರಿವಿಜ್ಞಾನ ಬಹಳ ಜನಕ್ಕೆ ಇದ್ದಿಲ್ಲ. ಅದು ನಾವೆಲ್ಲ ಸಣ್ಣವರಿದ್ದಾಗ ಇಲ್ಲ ಇಲ್ಲ ಇದ ಇದ್ದು ಹೋಗಿದ್ದೇವೆ ನಾವು. ಇದ್ದು ಉತ್ತರ ಪ್ರದೇಶದೊಳಗೆ ಹೋದ ಮೇಲೆ ಇಲ್ಲ ಅದನ್ನು ಶಾಲಾ ಕಾಲೇಜಲ್ಲಿ ಅಷ್ಟೇ ಆಚರಣೆ ಮಾಡ್ತಾರೆ ಅಂತಕ್ಕಂಥದ್ದು. ಅಂತಹ ಮಹಾನ್ ಪುರುಷರಾಗಿರ್ತಕ್ಕಂಥ ವಾಲ್ಮೀಕಿ ಮಹರ್ಷಿಗಳು ಆ ರಾಮಾಯಣದೊಳಗೆ ಅಣ್ಣ ತಮ್ಮಂದಿರು ಹೆಂಗಿರ್ಬೇಕು, ಅತ್ತಿಗೆ ಆಗಿರ್ತಕ್ಕಂಥವಳು ಹೇಗಿರ್ಬೇಕು ಮೈದುನರ ಜೊತೆಗೆ, ಎಂತೆಂಥ ಲಕ್ಷ್ಮಣನ ಒಂದು ವರ್ಣನೆಯನ್ನು ಒಂದು ಶ್ಲೋಕದವ್ರಿ, ಒಂದೊಂದು ಶ್ಲೋಕದೊಳಗೆ ಆ ಶ್ಲೋಕ ತೆಗೆದುಕೊಂಡು ರಾಮಾಯಣವನ್ನು ಓದ್ತಾ ಹೋದರೆ ಏನದು ವರ್ಣನೆ, ವರ್ಣನೆ ಎಷ್ಟು ವರ್ಣನೆ ಅಂತ ಹಂಗಿದ್ರತ್ತವರು. ಯಾರು? ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ಮತ್ತು ಅವರು ಇನ್ನು ನಾಲ್ ನಾಲ್ಕು ಜನ ಅದರಲ್ಲ. ಲಕ್ಷ್ಮಣನ ಹೆಂಡತಿ ಸುಲೋಚನ, ಸುಮಿ ಸುಲೋಚನ ಅಂತ ನಾವು ಸುಲೋಚನ ಸುಮಿತ್ರನ ಆಕಿ ಆ ತಂಗಿ ಬ ಲಕ್ಷ್ಮಣನ ಮಡದಿ ಬಗ್ಗೆ ವರ್ಣನೆ ಮಾಡ್ತಾರೆ. ಹನ್ನೆರಡು ವರ್ಷ ಹದಿನಾಲ್ಕು ವರ್ಷ ಹದಿನಾಲ್ಕು ವರ್ಷ ಬಾಗಿಲಲ್ಲೇ ನಿಂತಿದ್ಲಂತ ಕಾಯ್ಕಂತ ಲಕ್ಷ್ಮಣನನ್ನು ಬರ್ದಾರ ಅದ ರೀತಿಯಾಗಿ. ಆಮೇಲೆ ಲಕ್ಷ್ಮಣನಿಂದ ವದನಾದ್ನಲ್ಲ ಯಾರು? ರಾವಣನ ಮಗ ಮೇಘ, ಮೇಘದೂತ ಅಂತಂದವನು ಮೇಲೆ ಆಕಾಶದಲ್ಲೇ ಇರ್ತಾನ ಅವನು. ಅವನು ರಾವಣನ ಮಗ. ಅವನು ಅವನು ವಧ ಆಗ್ಬೇಕಾದ್ರೆ ಅವನು ವರ ಪಡೆದದ್ನಂತೆ. ಏನಂತ ವರ ಪಡೆದದ್ನಂದ್ರೆ, ಹನ್ನೆರಡು ಹನ್ನೆರಡು ವರ್ಷ ಯಾರು ಉಪವಾಸ ಇರ್ತಾರಲ್ಲ ಅವರಿಂದ ನನಗೆ ಮರಣ ಬರ್ಬೇಕು ಅಂತ ವರ ಪಡೆದದ್ನಂತೆ ರಾವಣನ ಮಗ. ರಾವಣನ ಮಗ ವರ ಪಡೆದದ್ನಂತೆ. ಲಕ್ಷ್ಮಣ ಪ್ರತಿ ದಿವಸ ಉಂಡುದನ್ನ ಮತ್ತು ಅವನ ಹೆಂಗ ಹನ್ನೆರಡು ವರ್ಷ ಉಪವಾಸ ಇದ್ದ ಅಂತ ಪ್ರಶ್ನೆ ಮಾಡ್ತಾರೆ ಅಲ್ಲಿ ರಾಮಾಯಣದೊಳಗೆ ಬರ್ತೈತೆ ಒಂದು ಕಡೆ. ಪ್ರಶ್ನೆ ಮಾಡಿದಾಗ ಲಕ್ಷ್ಮಣ ಹೇಗಿದ್ದ ಅಂದ್ರೆ ಅಣ್ಣನ ಜೊತೆಗೆ ಹಗಲು ರಾತ್ರಿ ಅವನ ಜೊತೆಗೆ ಬೆನ್ನೆಲುಬಾಗಿ ಇದ್ರು ಕೂಡ, ನೆರಳಾಗಿದ್ರು ಕೂಡ ಅವನು ಹೇಳಿಲ್ದಲೆ ಎಂದೂ, ಅವನ ಆಜ್ಞೆ ಇಲ್ದಲೆ ಎಂದೂ ಬಾಯೊಳಗೆ ನೀರು ಹಾಕ್ಲಿಲ್ಲಂತೆ, ಅನ್ನ ಅನ್ನದ ಅಗಳನ್ನು ಕಚ್ಚಲಿಲ್ಲಂತೆ ಲಕ್ಷ್ಮಣ. ಹಾಗಾಗಿ ಅವನು ಉಂಡು ಇದ್ರೂ ಕೂಡ ಉಪವಾಸ ಇದ್ದ ಅಂತ ಅರ್ಥ ಅದು. ಹಂಗೆ ಆಚರಣೆಯನ್ನು ಮಾಡಿಕೊಂಡ ಯಾರೋ ಲಕ್ಷ್ಮಣ ಅಣ್ಣನ ಆ ರೀತಿಯಾಗಿ ಅನುಯಾಯಿಯಾಗಿ ಅತ್ತಿಗೆಯನ್ನು ಯಾವ ರೀತಿ ಯಾವ ದೃಷ್ಟಿಯಲ್ಲಿ ನೋಡಬೇಕು ಅದನ್ನೆಲ್ಲ ನೀವು ರಾಮಾಯಣದಲ್ಲೇ ನೋಡ್ರಿ. ಎಲ್ಲಿ ಎಲ್ಲಿ ಶ್ರೀಲಂಕಾಕ್ಕೆ ಹೋದಾಗ ಆ ಸೀತಾ ಏನು ಒಗಿತಾ ಹೋಗ್ತಾಳಲ್ಲ ತನ್ನ ಕಾಲುಂಗುರ ಅವನ್ನೆಲ್ಲವನ್ನು ಒಗಿತಾ ಹೋದಾಗ ಆ ಒಡವೆಗಳು ಬಿದ್ದಿದ್ದು ನೆಲದ ಮೇಲೆ ಜಟಾಯು ಪಕ್ಷಿ ಎಲ್ಲ ಹೇಳುತ್ತೆ, ನೀನು ಅದು ಮರಣಾವಸ್ಥೆ ಬಂದಿರ್ತೈತಿ. ಆ ಸಂದರ್ಭದೊಳಗೆ ಈ ಒಡವೆಗಳು ಯಾರೋ ಇರ್ಬೋದು, ಇದು ಸೀತಾದೇವಿ ಇರ್ಬೇಕು ಅಂತಂದೇಳಿ ಒಬ್ಬರಿಗೆ ಅನುಮಾನ ಬರ್ತೈತಿ. ಒಬ್ಬರಿಗೆ ಬಂದಾಗ ಆವಾಗ ಅಲ್ಲೆಲ್ಲರೂ ನೋಡ್ತಾರಲ್ಲ, ತೋರಿಸ್ತಾರಲ್ಲ, ಆ ಸಂದರ್ಭದೊಳಗೆ ಗೊತ್ತೈತಲ್ಲ, ಆಂಜನೇಯ ಯಾವ್ಯಾವ ಆಭರಣಗಳನ್ನು ಗೊತ್ತಿಡ್ದ, ಲಕ್ಷ್ಮಣ ಯಾವ ಆಭರಣಗಳನ್ನು ಗೊತ್ತಿಡ್ದ, ಎಂಥ ವಿಸ್ತಾರವಾಗಿ ಕತೆ ಇದೆ. ಎಂದೂ ಮುಖವನ್ನು ನೋಡಿದ್ದಿಲ್ಲ ಅಂತ ಅತ್ತಿಗೆ ಮುಖವನ್ನು ಯಾರು? ಲಕ್ಷ್ಮಣ. ಇದ್ದರೆ ಇರ್ಬೇಕು ಹಂಗೆ, ಅತ್ತಿಗೆ ಮೈದುನ ಇದ್ರೆ ಅಣ್ಣ ತಮ್ಮ ಆ ರೀತಿಯಾಗಿ ನಾಲ್ಕು ಜನ ಇದ್ದಂಗೆ ಇರಬೇಕು. ಮತ್ತು ತಂದೆಗೆ ಅದೇ ರೀತಿಯಾದ ಮಕ್ಕಳಿರ್ಬೇಕು ಅಂತ. ಹೇಗೆ ದಶರಥ ಒಂದು ಮಾತು ಹೇಳಿದ, ಇವತ್ತು ಯಾರು ಹೋಗ್ತಾರಪ್ಪ ವನವಾಸಕ್ಕೆ? ಒಂದು ಪಟ್ಟು ಕಟ್ಟಿದವನ್ನ ನೀನು ವನವಾಸಕ್ಕೆ ಹೋಗು ಅಂದ್ರೆ ಒಂದೇ ಮಾತಿಗೆ ಎಲ್ಲ ಬಿಟ್ಟುಕೊಟ್ಟು ಯಾರ ಮಾತಿಗೆ ಹೋದವನು? ತಂದೆಗಳೆಲ್ಲ ಭಾಗ ಮಾಡಿರ್ತಾರೆ, ಆ ಪಾಣಿಪಟ್ಟಣ ಎಲ್ಲ ಮಾಡಿರ್ತಾರೆ. ಅಪ್ಪ ಹೋಗೋದಂತ ತಡ ಅಪ್ಪನ ಎದುರಿಗೇನೆ ಅವನ ಚಿಂತೆ ಹಚ್ಕೊಂಡು ಸತ್ತಿರ್ಬೇಕು. ಹಂಗೆ ಜಗಳ ಮಾಡಿ ತಗೊಳ್ತಕ್ಕಂಥ ನಮ್ಮ ಕಾಲ, ನಮ್ಮ ಪೀಳಿ, ಹೌದಲ್ರಿ? ಅವತ್ತಿನ ಸಂದರ್ಭದೊಳಗೆ ಹೇಗೆ ಪಾಲನೆ ಮಾಡಿದವನು ಶ್ರೀರಾಮಚಂದ್ರ. ಅಪ್ಪ ಒಂದು ಮಾತು ಹೇಳಿದನಂದ್ರೆ ಮುಗೀತು, ಯಾರಿಗಾರ ಪಟ್ಟ ಕಟ್ಟಲಿ ಅಂದು ಬಿಟ್ಟು ಕೊಟ್ಟು ಹೋದವನು ಶ್ರೀರಾಮಚಂದ್ರ ತಂದೆಯ ಮಾತನ್ನು. ಹೀಗೆ ರಾಮಾಯಣದೊಳಗೆ ಪ್ರತಿಯೊಂದು ಸಹ ಆದರ್ಶಪ್ರಾಯವಾಗಿರ್ತಕ್ಕಂಥ ಮಹಾನ್ ರಾಮಾಯಣ ಅದು. ಎಷ್ಟು ಒಂದು ವಾಲ್ಮೀಕಿ ಋಷಿಗೆ ದಿವ್ಯ ಜ್ಞಾನ ಇರಬೇಕು ಅಂತಂದರೆ, ದಿವ್ಯ ದೃಷ್ಟಿ ಇರಬೇಕು ಅಂತಂದರೆ, ಒಂದೊಂದು ಮಾತು ಸಹ ವೇದಗಳ ಮಾತು. ಅದಕ್ಕೆ ನಾಲ್ಕನೇ ವೇದ ಅಂತಾರೆ. ಅದಕ್ಕೇನಂತಾರೆ ಅಂದರೆ, ಅಲ್ಲ ಐದನೇ ವೇದ. ನಾಲ್ಕು ವೇದಗಳಿದಾವು, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಅಂತ ಅನ್ನೋದವಲ್ಲ. ಇದಲ್ಲದೆ ಇತಿಹಾಸಗಳಿಗೆ ಐದನೇ ವೇದ ಅಂತಾರೆ ಇವು. ನೀವು ಯಾವ ಉಪನಿಷತ್ತನ್ನು ಓದಬೇಡ್ರಿ, ಯಾವ ವೇದಗಳನ್ನು ಓದಬೇಡ್ರಿ, ರಾಮಾಯಣವನ್ನು ಒಂದ್ಸರಿ ಕಣ್ಣಾಯಿಸ್ರಿ ನೀವು. ಒಂದು ಸಾರಿ ನೀವು ಈ ಕಡೆಯಿಂದ ಆ ಕಡೆ ಮುಂಬು ದಾಟ್ರಿ ನೋಡ್ರಿ, ಅದ್ರೊಳಗೆ ಅದು ತನ್ಮಯನಾಗ್ತದೆ. ನಾವು ಜಗತ್ತಿನ ಜೊತೆಗೆ ಹೇಗಿರ್ಬೇಕು, ಅಣ್ಣನ ಜೊತೆಗೆ ಹೇಗಿರ್ಬೇಕು, ತಮ್ಮನ ಜೊತೆಗೆ ನಾವು ಹೆಂಗಿರ್ಬೇಕು, ತಂದೆ ತಾಯಿಯ ಜೊತೆಗೆ ಹೇಗಿರ್ಬೇಕು, ನಾವು ಅತ್ತಿಗೆ ಜೊತೆಗೆ ಹೇಗಿರ್ಬೇಕು, ಮಡದಿ ಮಕ್ಕಳ ಜೊತೆಗೆ ಹೇಗಿರ್ಬೇಕು, ಮತ್ತು ಪ್ರಜೆಗಳ ಜೊತೆಗೆ ಹೇಗಿರ್ಬೇಕು. ನೀತಿಶಾಸ್ತ್ರಗಳದಲ್ಲ, ವಿದುರ ನೀತಿ, ನಾರದ ನೀತಿ, ಚಾಣಕ್ಯ ನೀತಿ ಅಂತ ಮೂರು ನೀತಿ ಅದಾವು. ಮೂರು ನೀತಿ ಅದಾವು. ಚಾಣಕ್ಯ ನೀತಿ ಒಂದು, ವಿದುರ ನೀತಿ ಒಂದು, ನಾರದ ನೀತಿ. ಈ ಮೂರು ನೀತಿಗಳನ್ನು ಮೀರಿ ಬೆಳೆದಿದೆ ಆ ರಾಮಾಯಣದೊಳಗೆ. ಎಲ್ಲವೂ ನೀತಿ ಅದರೊಳಗೆ ಸಾರಾಂಶ ತೆಗೆದುಕೊಂಡು ಮೂರು ನೀತಿಗಳು ತಯಾರಾಗಿದ್ದವು. ಅಂದರೆ ಅಲ್ಲಲ್ಲಿಯ ಸಾರಾಂಶವನ್ನು ತೆಗೆದುಕೊಂಡು ನಮ್ಮ ಭಾರತದೊಳಗೆ ಮೂರು ನೀತಿಗಳ ಶಾಸ್ತ್ರಗಳದವು. ಆರು ಏನು ಈ ದರ್ಶನಕಾರರದರ, ಅವೆಲ್ಲವೂ ಕೂಡ ಒಳಗೊಂಡುಕೊಂಡಿರ್ತಕ್ಕಂಥದ್ದು ಯಾವುದು ಅಂದರೆ ರಾಮಾಯಣ. ಅಂತಹ ರಾಮಾಯಣವನ್ನು ಕೊಟ್ಟಂಥ ವಾಲ್ಮೀಕಿ ಮಹರ್ಷಿಯ ಎಷ್ಟು ಗುಣಗಾನ ಮಾಡಿದರೂ ಕೂಡ ಕಡಿಮೆನೇ. ಹಾಗಾಗಿಯೇ ನಮ್ಮ ಉತ್ತರ ಭಾರತ, ಪ ಇದು ಪಂಜಾಬು ಮತ್ತು ಹರಿಯಾಣ, ಈ ಕಡೆ ದ ಯಾವ ಏನು ಉತ್ತರ ಭಾಗದಲ್ಲಿರ್ತಕ್ಕಂಥ ಎಲ್ಲ ರಾಜ್ಯದೊಳಗೆ ಇವತ್ತು ಅದ್ಧೂರಿಯಾಗಿ ವಾಲ್ಮೀಕಿಯ ಜಯಂತಿಯನ್ನು ಆಚರಣೆ ಮಾಡಿದಂತೆ ನಮ್ಮ ಕರ್ನಾಟಕದಲ್ಲಿ ಸಹ ಆಚರಣೆಯನ್ನು ಮಾಡಿದಿರಿ. ಇಲ್ಲಿ ಇವತ್ತು ಈ ನಾವು ಇದನ್ನೆಲ್ಲ ವೇದಿಕೆಯನ್ನು ನೋಡಿದ್ವಿ ನಾವು ವಾಟ್ ವಾಟ್ಸಪ್ನಲ್ಲಿ. ಯಾಕಂದ್ರೆ ಇವತ್ತಿನ ಬ ಬಹಳ ಸ್ಪೀಡ್ ಇರ್ತಕ್ಕಂಥದ್ದು ಯಾವುದಾದ್ರು ವಾಟ್ಸಪ್ಪು, ವಾಟ್ಸಪ್ ಮಾಧ್ಯಮ. ಈ ವೇದಿಕೆ ಬಹಳ ಚಂದ ಮಾಡಿದ್ದಾರೆ, ಅಚ್ಚುಕಟ್ಟಾಗಿ. ಎಲ್ಲಿ ಹೋಗಿ ಹುಡುಕೊಂಡು ಹೋಗ್ಬೇಕು ಹೊರಗೆ, ಹಾಂ ಇಲ್ಲೇ ಎಷ್ಟು ಜನ ಬಂದರೂ ಕೂಡ ಹಿಡಿತಕ್ಕಂಥದ್ದು. ಒಂದು ಬ್ಯಾನರ್ನ ಹಾಕಿ ತಮ್ಮ ಕೈಲಿ ಏನು ಪ್ರಯತ್ನ ಮಾಡಿ ನಮ್ಮ ನಾರಾಯಣ ಗುರುಗಳು ಒಂದು ಧರ್ಮದ ಒಂದು ಸೆರಗನ್ನು ಹಿಡ್ಕೊಂಡು, ಧರ್ಮದ ಒಂದು ಹಾದಿಯನ್ನು ಹಿಡ್ಕೊಂಡು ಯಾವತ್ತೂ ಸಹ ಎಲ್ಲಿ ದೂರ ದೂರ ಇರ್ತಕ್ಕಂಥ ಎಲ್ಲ ಧರ್ಮ ಬಾಂಧವರನ್ನು ಸದಾ ಅವ್ರ ಜೊತೆಗೆ ಸ್ನೇಹ ಸಂಬಂಧದಿಂದ ಇದ್ದಾರೆ. ಇಲ್ಲಿಂದ ಹಿಡಿದು ನಾವು ಎಲ್ಲಿ ತನಕ ಹೋದರೂ ಕೂಡ ನಮ್ಮ ನಾರಾಯಣ ಗುರುಗಳು ಹೇಗಂತಂದ್ರೆ ಅಷ್ಟು ಜನ ಪರಿಚಯ ಅವರಿಗೆ. ಏ ಗೊತ್ತಿದೆ ಗೊತ್ತಿದೆ ಅಂತಂದೇಳಿ. ಯಾಗಾರೆ ಅಂದರೆ ನಮ್ಮ ಸ್ವಾಮಿ ಶರಣ ಅಯ್ಯಪ್ಪ ಸಂಘದ ಒಂದು ಅದರ ಮುಖಾಂತರವಾಗಿ ಇನ್ನು ಉಳಿದಂಥ ಎಲ್ಲ ಗುರು ಬಾಂಧವರನ್ನು, ಅನೇಕ ಗುರುಗಳನ್ನು ಪರಿಚಿತ ಚಿರಪರಿಚಿತ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಇದು ಎಲ್ಲರಿಗೂ ಸಾಧ್ಯ ಆಗಲ್ಲ. ಕೆಲವರಲ್ಲಿ ಸ್ನೇಹ ಗುಣ ಹಂಗೆ ಬೆಳೆದು ಬಂದಿರ್ತೈತೆ. ಅದು ಸ್ನೇಹ ಗುಣ ಇರ್ತೈತಿ. ಇರೋದು ಒಂದು ಸಣ್ಣ ಮನೆಯಲ್ಲಿ, ಇರೋದೊಂದು ಸಣ್ಣ ಗ್ರಾಮದಲ್ಲಿ, ಆದರೆ ರಾಜ್ಯಕ್ಕೆ ಪರಿಚಿತ ಆಗ್ಬೇಕು ಅಂತಂದರೆ ಸ್ನೇಹ ಗುಣ. ಆ ಸ್ನೇಹ ಗುಣದಿಂದ ಏನಾಗ್ತಾನೆ ಮನುಷ್ಯ ಎತ್ತರಕ್ಕೆ ಬೆಳಿತಾನೆ. ಅದನ್ನು ನಾವು ಸಾಧನೆ ಮಾಡ್ಬೇಕಾಗ್ತೈತಿ, ಸಾಧಿಸ್ಬೇಕಾಗ್ತೈತಿ, ಸಾಧಕರಾಗಬೇಕಾಗ್ತೈತಿ. ಸಾಧಕನಾಗಲಿಕ್ಕೆ ನಾವೆಲ್ಲರೂ ಈ ಭೂಮಿಗೆ ಬಂದಿರೋದು. ಅಂತಹ ಸಾಧನೆಯನ್ನು ಮಾಡೇ ಎಲ್ಲರೂ ಮಹಾನ್ ಪೂಜ್ಯರಾಗಿರುವುದು. ಇವತ್ತು ವಾಲ್ಮೀಕಿ ಮಹರ್ಷಿಗಳ ಪೂರ್ವ ಚರಿತ್ರೆಯನ್ನು ನಾವು ನೋಡಿದರೆ ಎಷ್ಟು ಕೆಟ್ಟ, ಹೌದಲ್ರಿ, ಎಷ್ಟು ಕೆಟ್ಟ ಅವರು ಹಿಂದಿನ ಜೀವನವನ್ನು ನೋಡಿದಾಗ. ಅಂಥದ್ದನ್ನು ಬದಿಗೊತ್ತಿ ಅವ್ರು ಏನು ಮಾಡಿದರು ಅಂದರೆ ಒಂದೇ ಒಂದು ಮಾತಿಗೆ, ಒಂದು ಮಾತು ನಾರದ ಮಹರ್ಷಿಗಳು ಕೇಳಿದರು. ಗೊತ್ತೈತಲ್ಲ ಎಲ್ಲರಿಗೂ ಏನು ಕೇಳಿದ್ರು ಅವರು? ವಾಲ್ಮೀಕಿ ಮಹರ್ಷಿಗಳು ಅಯ್ಯೋ ನಾ ಮಹರ್ಷಿಗಳನ್ನು ಮೊದಲು ಏನಂತ ಕೇಳಿದ್ರು? ರತ್ನಾಕರನನ್ನು
ನೀವು ಮಾಡಿದ ಪಾಪ ಯಾರು
ಯಾರು ಹಂಚ್ಕೊಂತಾರೆ ಅಂತ. ಇಲ್ಲ ಅವ್ರಿಗೆ ಒಯ್ದು ಹಾಕ್ತೀಯಪ್ಪ, ಅವ್ರು ನೋಡಿ ಕೇಳ್ಕೆಂಬ ಅಂತಂದ್ರೆ ರತ್ನಾಕರನ ಮೊದಲನೇ ಹೆಸರು ರತ್ನಾಕರ, ವಾಲ್ಮೀಕಿ ಹೆಸರು ವಾಲ್ಮೀಕ ಅಂತ ಐತಲ್ಲ, ವಾ ವಾಲ್ಮೀಕಸ್ಯ ಅಪತ್ಯಂ ವಾಲ್ಮೀಕಿ ಅಂತ ಸಂಸ್ಕೃತದಲ್ಲಿ ಶಬ್ದ ಉತ್ಪತ್ತಿ ಆಗ್ತದದು.
ಹೌದು.
ವಾಲ್ ವಾಲ್ಮೀಕದಿಂದ ಉತ್ ಹುಟ್ಟಿದಂಥವರು ಅವರು ವಾಲ್ಮೀಕಿ ಅಂದರೆ ಜನನ ಆದವರು ಅಂತ ಅರ್ಥ ಅಲ್ಲ, ಸುತ್ತಲೂ ಹುತ್ತ ಬೆಳೆದ್ಬಿಟ್ಟಿತ್ತು. ಧ್ಯಾನ ತಪಸ್ಸನ್ನು ಮಾಡ್ತಾ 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 ಏನಂತ ಕುಂತಲ್ಲೇ ಹುತ್ತ ಬೆಳೀತಾ, ಆ ಹುತ್ತಕ್ಕೆ ಹೆಸರು ಏನಂತಂದ್ರೆ ವಾಲ್ಮೀಕ ಅಂತಂದ್ರು. ವಾಲ್ಮೀಕ ಅಂತ ದೀರ್ಘ ಶಬ್ದ ಅದು. ಆ ವಾಲ್ಮೀಕದಿಂದ ಅವನು ಉದಯ ಆಗಿರೋದ್ರಿಂದ, ಅದರಲ್ಲಿ ಪ್ರತ್ಯಕ್ಷ ಆಗಿರೋದ್ರಿಂದ, ಅದರಲ್ಲಿ ಕಂಡಿರೋದ್ರಿಂದ ಅದಕ್ಕೇನಂತ ಹೇಳಿದ್ರು ವಾಲ್ ವಾಲ್ಮೀಕಿ ಅಂತ ಶಬ್ದ ಬಂತು. ಆದ್ದರಿಂದ ಆ ಗೆದ್ದಲು ಹುಳು ಕಟ್ಟಿರ್ತಕ್ಕಂಥ ಅದೇನು ಎತ್ತರವಾಗಿ ಬೆಳಿತಿತ್ತಲ್ಲ ಪೊದೆ, ಅದು ಒಂದು ದಿಬ್ಬ. ಅಂತಹ ಒಂದು ಇದರೊಳಗೆ ನಾಮಸ್ಮರಣೆ ಕೇಳ್ತಾ ಇತ್ತು. ರಾಮ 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 ಅಂತಕ್ಕಂಥದ್ದು ಸ ನಾಮಸ್ಮರಣೆ ಕೇಳ್ತಾ ಇತ್ತು. ಅದಕ್ಕೊಂದು ಗಾದೆನೂ ಕೇಳಿದಿರಿ ನೀವೆಲ್ಲ, ಮೊದಲು ರಾಮ ಅನ್ನಕ್ಕೆ ಬರಲಿಲ್ಲ ಅಂತಂದು ಹೇಳಿದ್ರು, ಹೌದಲ್ರಿ? ಇವತ್ತು ಜನಜನಿತವಾಗಿದೆ ರಾಮ ಅನ್ನಕ್ಕೆ ಬರಲಿಲ್ಲ, ಮರ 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 ಅಂತ ಹೋಗಿ ಅದೇ ಶಬ್ದ ರಾಮ ಅಂತ ಆಯ್ತಂತ. ರಾಮ ರಾಮೇತಿ ಅಂತಂದೇಳಿ ಶ್ಲೋಕದಲ್ಲಿ ಬರ್ತೈತಿ.
ಅಷ್ಟೊಂದು ಕಠಿಣವಾಗಿರ್ತಕ್ಕಂಥ ಹೃದಯ, ಅಷ್ಟೊಂದು ಕಠಿಣವಾಗಿರ್ತಕ್ಕಂಥ ಏನು ನುಡಿ ನಾಲಿಗೆ, ಅದೇನಾಯಿತು ಅಂತಂದರೆ ಇಂತಹ ದೊಡ್ಡ ಒಂದು ಇತಿಹಾಸವನ್ನು ಕೊಡಬೇಕು ಅಂತಂದರೆ ಎಷ್ಟು ತಪಸ್ಸು ಮಾಡಿರ್ಬೇಕು. ಮತ್ತು ಅದನ್ನೆಲ್ಲ ಮಾಡೋಕ್ಕೆ ಕಾರಣ ಏನದು ಅಂತಂದರೆ ಅದಕ್ಕೆ ಒಬ್ಬ ಮಹಾಯೋಗಿ ಬರಬೇಕಾಗಿತ್ತು. ಯಾರು? ನಾರದ ಮಹರ್ಷಿಗಳು ಬರಬೇಕಾಗಿತ್ತು ಅಲ್ಲಿಗೆ. ಅವರಿಂದ ಬ್ರಹ್ಮದೇವ ಬರ್ಬೇಕಾತು. ಬ್ರಹ್ಮದೇವ ಬಂದು ಅವರಿಗೆ ಆಶೀರ್ವಾದ ಮಾಡ್ಬೇಕಾತು. ಬ್ರಹ್ಮನಿಂದ ಆಶೀರ್ವಾದ ಪಡೆದರವರು ವಾಲ್ಮೀಕಿ ಮಹರ್ಷಿಗಳು. ಬ್ರಹ್ಮದೇವ ಬಂದು ಅವನು ಅನುಗ್ರಹ ಮಾಡಿದ ತಕ್ಷಣದಲ್ಲಿ ಯಾವುದು ಸಾಧ್ಯ ಯಾವುದು ಅಸಾಧ್ಯ ಆಗ್ತತ್ರಿ? ಎಲ್ಲದೂ ನಾಲಿಗೆ ಮೇಲೆ ಕುಣಿತಾ ಇತ್ತು. ಕವಿರತ್ನ ಕಾಳಿದಾಸನಿಗೆ ಹೇಗೆ ಬಂತಲ್ಲ, ಕವಿ ರೂಪದಿಂದ ಹೆಂಗೆ ಪ್ರಖ್ಯಾತನಲ್ಲ, ಹಂಗೆ ಆದಿಕವಿಯಾಗಿರ್ತಕ್ಕಂಥ ವಾಲ್ಮೀಕಿ ಮಹರ್ಷಿಗೆ ಬ್ರಹ್ಮದೇವ ಬಂದು ನಿನ್ನ ಸಂಕಲ್ಪದಂತೆ ಎಲ್ಲ ಜಗತ್ತಿಗೊಂದು ದೊಡ್ಡದೊಂದು ಇತಿಹಾಸವನ್ನು, ಒಂದು ಮಾ ಇದನ್ನು ದಿವ್ಯ ದೃಷ್ಟಿಯನ್ನು ನೀನು ಕೊಡಬೇಕು. ಯಾವುದ್ರ ಮುಖಾಂತರವಾಗಿ ಅಂದರೆ ರಾಮಾಯಣದ ಮುಖಾಂತರವಾಗಿ ನೀ ಕೊಡಬೇಕು ಅಂತಂದೇಳಿ ದೊಡ್ಡ ಆಶೀರ್ವಾದವನ್ನು ಮಾಡಿರ್ತಕ್ಕಂಥವ್ರು ಬ್ರಹ್ಮದೇವ ಮತ್ತು ನಾರದ ಮಹರ್ಷಿಗಳ ಅನುಯಾಯಿಗಳಾಗಿ ಬೆಳೆದು ಯಾವ ರೀತಿಯಾಗಿ ಅಂದರೆ ನಿಮ್ಮ ಆಶೀರ್ವಾದ ನನಗಿತ್ತು ಅಂದರೆ ನಾನು ಏನಾದರೂ ಕೂಡ ಮಾಡಬಲ್ಲೆ ಅಂತಂದರೆ ತಪಸ್ಸನ್ನು ಮಾಡಿ ರಾಮನ ಸ್ಮರಣೆಯನ್ನು ಮಾಡಿ ಈ ಭವ್ಯವಾಗಿರ್ತಕ್ಕಂಥ ಇತಿಹಾಸವನ್ನು ಕೊಟ್ಟಿದ್ದಾರೆ. ಅಂಥ ಇತಿಹಾಸವನ್ನು ನಾವು ಅವಲೋಕನ ಮಾಡಿದರೆ ನಮಗನಿಸ್ತತಿ, ಅಂಥ ಮಹಾಪುರುಷರು ಒಂದು ವೇಳೆ ಬರದೇ ಇದ್ದಿದ್ರೆ ಈ ಭೂಮಿಗೆ ಬರೆದಿದ್ರೆ ಉಕ್ಕಿನ ಕಡಲೆಯನ್ನು ಎಲ್ಲರಿಗೂ ಕಡಿಯಲಿಕ್ಕಾಗೋದಿಲ್ಲ. ಉಕ್ಕಿನ ಕಡಲೆಯನ್ನು ಕಡಿಬೇಕಾದ್ರೆ ಹಲ್ಲು ಕೂಡ ಉಕ್ಕಿನವೇ ಬೇಕಂತ, ಹೌದಲ್ರಿ? ಹಾಗಾಗಿ ವೇದಗಳನ್ನು ಯಾರು ಓದಕ್ಕೆ ಹೋಗ್ತಾರೆ, ಶಾಸ್ತ್ರಗಳನ್ನು ಯಾರು ಓದಕ್ಕೆ ಹೋಗ್ತಾರೆ, ಬಿಡಮರೆ ಅಂತಾರೆ. ಅದೇ ರಾಮಾಯಣದ ಒಂದು ಕಥಾರೂಪದಿಂದ ಹೇಳ್ರಿ ನೀವು ಅದನ್ನು. ಅದಕ್ಕೆ ರಾಮ ಇದೇನಿದಿಲ್ಲ, ಅದು ಇದು ವಾ ಮಹರ್ಷಿ ವಾಲ್ಮೀಕಿಯ ಎಂಜಲಂತ ಈಗೆಲ್ಲ ನಾವೆಲ್ಲ ಆಚರಣೆ ಮಾಡ್ತಾ ಇದಾವಲ್ಲ, ಈ ಪ್ರತಿಯೊಂದು ಮಾತುಗಳು ಏನದಾವಲ್ಲ ಉಚ್ಚಿಷ್ಟ ಅಂತ ಬರ್ದಾರೆ ಒಂದು ಕಡೆಗೆ. ಅದು ಯಾರು ಉಚ್ಚಿಷ್ಟ ಅಂತಾರೆ? ವಾಲ್ಮೀಕಿ ಉಚ್ಚಿಷ್ಟ. ಉಚ್ಚಿಷ್ಟ ಅಂದರೆ ಎಂಜಲು ಅಂತ. ಅಂದ್ರೆ ವಾಲ್ಮೀಕಿಗಳು ಹೇಳದೇ ಇರ್ತಕ್ಕಂಥ ನೀತಿ ಮಾತುಗಳೇ ಇಲ್ಲ ಅಂತ ಅದರ ಅರ್ಥ. ಹ್ಞೂ ವಾಲ್ಮೀಕಿ ಮಹರ್ಷಿ ಅಷ್ಟೊಂದು ಪ್ರತಿಯೊಂದು ಮಾತನ್ನು ಕೂಡ, ಪ್ರತಿಯೊಂದು ನೀತಿಗಳನ್ನು, ಪ್ರತಿಯೊಂದು ಆಚರಣೆಗಳನ್ನು ವಾಲ್ಮೀಕಿ ಮಹರ್ಷಿಗಳು ಹೇಳಿದಾರೆ ಅಂತ ಅದರಲ್ಲಿ. ಆದ್ದರಿಂದ ವಾಲ್ಮೀಕಿ ಉಚ್ಚಿಷ್ಟ ಅಂತ ಕಡೆ ಒಂದು ಕಡೆ ಬರ್ತೈತಿ. ಹಾಗೆ ಅವ್ರು ಹೇಳದೇ ಇರ್ತಕ್ಕಂಥ ಮಾತುಗಳು ಒಂದು ಕೂಡ ಉಳಿದಿಲ್ಲ ಅಂತ ಪ್ರತಿಯೊಂದು ನೀತಿ ಶಾಸ್ತ್ರದಲ್ಲಿ ಇರ್ತಕ್ಕಂಥ ಮಾತುಗಳನ್ನು ರಾಮಾಯಣದೊಳಗೆ ತೆಗೆದುಕೊಂಡು ಬಂದು ದಿವ್ಯ ದರ್ಶನವನ್ನು ನಮಗೆ ಕೊಟ್ಟು, ಅದಾದಮೇಲೆ ಮತ್ತೆ ಇನ್ನು ಉಳಿದವು ಅದನ್ನೆಲ್ಲ ನಾವು ಆಚರಣೆ ಮಾಡ್ತೇವೆ. ಯುಗ ಯುಗಾಂತರದಲ್ಲಿ ಇದು ಯಾವ ಯುಗದಲ್ಲಿ ಅಂತ ನೀವೆಲ್ಲ ನಿಮಗೆ ಅರ್ಥ ಮಾಡ್ಕೊಂಡಿರ್ಬೇಕು. ಈಗ ಸತ್ಯಯುಗ ಒಂದಿದೆ, ಅದಾದಮೇಲೆ ತ್ರೇತಾಯುಗ ಬಂತು, ತ್ರೇತಾಯುಗ ಆದಮೇಲೆ ದ್ವಾಪರ ಯುಗ ಬಂತು, ದ್ವಾಪರ ಯುಗ ಆದಮೇಲೆ ಕಲಿಯುಗ. ಕಲಿಯುಗ ಪ್ರಾರಂಭ ಎಷ್ಟು ವರ್ಷ ಆತ್ರಿ ಈಗ? ಒಂದು ಐದು ಸಾವಿರದ ಚಿಲ್ಲರೆ ಆತು ಇಲ್ಲಿಗೆ, ಐದು ಸಾವಿರದ ಚಿಲ್ಲರೆ ಆತು. ಇದಕ್ಕಿಂತಲೂ ಹಿಂದಿನ ಯುಗ ಯಾವುದು? ದ್ವಾಪರ ಯುಗ. ಹಾಂ, ದ್ವಾಪರ ಯುಗ. ದ್ವಾಪರ ಯುಗದಲ್ಲಿ ಕೃಷ್ಣನ ಅವತಾರ, ರಾಮನ ಅವತಾರ ಆಗಿದ್ದು ಯಾವಾಗ? ಎಷ್ಟು ಯುಗ ನೋಡ್ರಿ, ಇದು ಹೇಗೆ ಉಳಿದಿದೆ ರಾಮಾಯಣ, ಹೇಗೆ ಉಳಿದಿದೆ ಅವ್ರ ಹೆಸರು.
ಅಳಿಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಈ ಪರಂಪರೆಯನ್ನು ಯಾವ ದೇಶದವರು ಬಂದು, ಇಡೀ ದೇ ಪ್ರಪಂಚವೇ ಬಂದು ಕೂಡ ಅಳಸಕ್ಕೆ ಹೋದ್ರು ಅಳಿಯದೇ ಇರ್ತಕ್ಕಂಥದ್ದು ಒಂದು ಇತಿಹಾಸ ನಮ್ಮಲ್ಲಿದೆ ನೋಡ್ರಿ. ಬರೀ ಕಲಿಯುಗದಲ್ಲಿ ಇದ್ದದ್ದಂಥವನ್ನ ನಾವು ನಾಶ ಮಾಡ್ತೇವೆ ಅಂತ ಎಷ್ಟೋ ಜನ ಹೋಗ್ತಾರೆ. ಇಲ್ಲ, ಯುಗ ಯುಗದಲ್ಲಿರ್ತಕ್ಕಂಥದ್ದು, ಯುಗ ಯುಗದಲ್ಲಿ ರಚನೆ ಮಾಡಿರ್ತಕ್ಕಂಥ ರಾಮಾಯಣ ಶಾಸ್ತ್ರ, ವಾಲ್ಮೀಕಿ ಮಹರ್ಷಿಗಳು ರಚನೆ ಮಾಡಿರ್ತಕ್ಕಂಥ ಇತಿಹಾಸಗಳು, ಇವೆಲ್ಲವನ್ನು ಅಳಸಕ್ಕಾಗಿದೆಯಾ? ನಾವು ಹಂಗೆ ಸುಮ್ಮನೆ ಬಡ ಹಂಗೆ ಕೂಗಾಡ್ತೇವೆ ಮೈಕ್ನಲ್ಲಿ, ಏನು ಮಾಡ್ತೇವೆ ಅಂತ ಭಾಳ ಜನ ಕೂಗಾಡ್ತಿರ್ತಾರೆ. ಅಳಿಸಿ ಹೋಗ್ತೈತಿ ಹಿಂದೂ ಇದು ಇದು ಸಂಸ್ಕೃತಿ ಅಳಿದು ಹೋಗ್ತೈತಿ, ನಾಶ ಆಗಿ ಹೋಗ್ತೈತಿ ಅಂತ ಹೇಳ್ತಾರೆ. ಎಂದೂ ನಾಶ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹೇಗೆ ಶನಿವಾರ ಹೋದ್ಮೇಲೆ ಭಾನುವಾರ ಬರಲೇಬೇಕಲ್ಲ, ಹಂಗೆ ಯುಗಗಳು ಹೋಗ್ತಾ ಇರ್ತವು ಮತ್ತು ವಾರಗಳು ಹೆಂಗೆ ಚ ಬದಲೇ ಆಗ್ತವೆ, ಅದೇ ರೀತಿಯಾಗಿ ಯುಗ ಯುಗಗಳು ಬದಲೇ ಆದರೂ ಕೂಡ ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರ ದಿವ್ಯ ಸ ನೆಟ್ಟು ದಿವ್ಯ ಸಂಕಲ್ಪವನ್ನು ಮಾಡಿ ಭೂಮಿಯಲ್ಲಿ ನೆಟ್ಟು ಹೋಗಿದ್ದಾರೆ ಅವರು. ಅದು ಎಂದೂ ಕೂಡ ಅಳಿಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಮಹಾನ್ ಪುರುಷರ ಜಯಂತಿಯ ನಿಮಿತ್ತವಾಗಿ ನಾವೆಲ್ಲರೂ ಕೂಡ ನಾವು ಇಲ್ಲೆಲ್ಲ ಸೇರಿದ್ದೀವಿ. ಆ ಮಹಾಪುರುಷರ ನಾವು ಸಹ ಎಲ್ಲರೂ ಪ್ರತಿನಿತ್ಯ ಒಂದು ಯಾವುದೇ ಒಂದು ಚರಿತ್ರೆಯನ್ನು ತೆಗೆದುಕೊಂಡಾಗ ಇದು ಅವರು ಹೇಳಿದಂಥ ಮಾತು, ಇದು ಇಂಥ ಸಂದರ್ಭದೊಳಗೆ ಬಂದಿದೆ, ಇದು ಇಲ್ಲೇ ಇಂಥ ಸಂದರ್ಭದೊಳಗೆ ಬಂದಿದೆ, ಇಷ್ಟೇ ಅಧ್ಯಾಯದಲ್ಲಿ ಬಂದಿದೆ ಅಂತಕ್ಕಂಥ ಒಂದು ಸಂಕಲ್ಪವನ್ನು ನಾವು ಮಾಡೋಣ. ಅದನ್ನು ನಾವು ಅನು ಏನಂದ್ರೆ ಅನುಕರಣೆಯನ್ನು ಮಾಡೋಣ. ಅದನ್ನು ನಾವು ಸ್ವಲ್ಪ ಈ ಭಾಗದಿಂದ ಆ ಭಾಗಕ್ಕೆ ನಾವು ಸ್ವಲ್ಪ ದಾಟೋಣ. ಹೆಂಗೆ ಹೊಳೆ ದಾಟ್ತಾರಲ್ಲ ಈಗ ಈ ಈ ದಡದಿಂದ ಆ ದಡಕ್ಕೆ, ಹಂಗೆ ರಾಮಾಯಣದ ಒಂದೊಂದೇ ಒಂದೊಂದೇ ಅಧ್ಯಾಯವನ್ನು ನಾವು ಓದ್ತಾ ಹೋದರೆ ಭಾಳ ದೊಡ್ಡದಿದೆ ಅದು, ದೊಡ್ಡ ಇತಿಹಾಸ ಅದು ಶ್ರೀರಾಮಾಯಣ ಮಹಾಕಾವ್ಯ. ಅದು ಮುಗಿಯದೇ ಇರತಕ್ಕಂಥದ್ದು, ಅಷ್ಟೊಂದು ದೊಡ್ಡ ಮಹಾಕಾವ್ಯ ಅದು. ಅಂತಹ ಕಾವ್ಯವನ್ನು ಹೇಗೆ ಬರೆದಿರ್ಬೇಕು ಅದನ್ನು ಸ್ವಲ್ಪ ನಾವು ವಿಚಾರ ಮಾಡೋಣ. ಒಂದು ಕಾದಂಬರಿ ಬರೆಯೋಕೆ ಕುಂತನೇ ಅರ್ಧ ಜೀವನ ಆಗಿಬಿಡ್ತೈತಿ. ಒಂದು ಕಾದಂಬರಿ ಆ ಒಂದಿಷ್ಟು ಪೇಪರ್ ಒಗೆದಿರ್ತಾರೆ ಸಾಹಿತಿಗಳು. ಒಂದು ಕಾದಂಬರಿ ಬರೀಬೇಕು ಅಂತ ಒಂದು ಕುತ್ಕೊಂಡ್ರೆ ಇಷ್ಟು ಪೇಪರ್ಗಳು ಮಗ್ಲಿಗೆ ಗುಡ್ಡಿ ಬಿದ್ದಿರ್ತೈತಿ. ಯಾಕೆ ಬರೀತಾರೆ ಮತ್ತು ಕಾಟು ಹೊಡಿತಾರೆ, ಇಲ್ಲ ಮೋಲ್ಡ್ ಮಾಡಿ ಮತ್ತು ಪೇಪರ್ ಒಗಿತಾರೆ ಅತ್ಲಾಗ. ಆದ್ರೆ ವಾಲ್ಮೀಕಿ ಮಹರ್ಷಿಗಳು ಬರೆದಿರ್ತಕ್ಕಂಥದ್ದು ಹೆಂಗೆ ಬರ್ದಾರ ಅವರು, ಅವ್ರಿಗೆ ಯಾರ ಹೆಸರು ಅದಿತ್ತಂತ್ರಿ ಅವರೆಲ್ಲ. ವೇದವ್ಯಾಸರು ಕೂಡ ಹಂಗೆ ರೀ. ವೇದವ್ಯಾಸರು ಬರ್ದಾರಲ್ಲ ಮಹಾಭಾರತವನ್ನು ಬರೆಯುವಾಗ ಬ್ರಹ್ಮನನ್ನು ಕೇಳ್ಕೊಂತಾರೆ ಅವ್ರು ಹೋಗಿ, ನನಗೆ ಹೇಳೋದು ಹೇಳ್ಕೊಂತ ಹೇಳ್ಕೊಂತ ಹೋಗ್ತೀನಿ, ಆದ್ರೆ ಒಬ್ಬನು ಬರೆಯೋನ್ ಬೇಕು, ಯಾರನ್ನ ಕರಿಬೇಕು ಅಂದ್ರೆ ಗಣಪನ ಕರೆದ್ರು. ಗಣಪ ಅವಾಗ ಗಣಪ ನಾ ಬರಿತೀನಿ ಅಂತ ಬಂದ. ಅವಾಗ ಅವನ್ನೂ ಪರೀಕ್ಷೆ ಮಾಡಿದ್ರಂತೆ ವೇದವ್ಯಾಸರು. ವೇದವ್ಯಾಸರು ಏನಂತ ಪರೀಕ್ಷೆ ಮಾಡಿದ್ರು ಅಂದರೆ, ನಾನು ಮುಂದೆ ಹೇಳ್ತಾ ಹೋಗ್ತೀನಿ, ಮಹಾಭಾರತವನ್ನು ನೀ ಬರಿತಾ ಬರ್ಬೇಕು, ಆದರೆ ಎಲ್ಲಾರು ವಿಘ್ನ ಬಂತು ಅಂದ್ರೆ ನೀನು ಬರೆಯಂಗಿಲ್ಲ ಮುಂದೆ, ವಿಘ್ನ ಬಂತು ಅಂದ್ರೆ ಬರೆಯಂಗಿಲ್ಲ ನೀನು, ಅಲ್ಲಿಗೆ ನೀನು ಕ್ಲೋಸ್, ಮತ್ತು ಇನ್ನೊಬ್ರು ನೋಡ್ತಾನೆ ಬರೆಯಕ್ಕಂತ ಹೇಳಿ. ಮೊದಲೇ ವಿಘ್ನನ ವಿನಾ ಏನು ವಿನಾಶಕನು ಅವನು, ವಿಘ್ನ ನಾಯಕ ಅವನು, ಆ ವಿಘ್ನಗಳನ್ನು ಪರಿಹಾರ ಮಾಡ್ತಕ್ಕಂಥವನು. ಅವನು ಬಂದು ಕುಂತ ಮಸಿ ಖಾಲಿ ಆತಂತೆ. ಒಂದು ಇದು ಪೆನ್ ಮುರಿತಂತೆ ರೀ. ಬರೀತಕ್ಕಂಥದ್ದು ಎದ್ದು ಎದ್ಕೊಂಡು ಬರಿತಾ ಇದ್ರಲ್ಲ, ಆ ಏನು ಮಸಿ ಇದ್ರೊಳಗೆ ನಾ ಎದ್ಕೊಂಡು ಬರಿತಾ ಇದ್ರಲ್ಲ, ಅದು ಮುರಿತಂತೆ. ಮುರಿದ ತಕ್ಷಣದಲ್ಲಿ ಪರೀಕ್ಷೆ ಮಾಡ್ಬೇಕಂತಂದಾಗ ಗಣಪ ಏನು ತೆಗೆದುಕೊಂಡು ಬರದ ಅಂತ ನಿಮ್ಗೆ ಗೊತ್ತಿರ್ಬೇಕು ಭಾಳ ಜನಕ್ಕೆ. ಹಾಂ ಹಾಂ ಅದಕ್ಕೆ ಏಕದಂತ ಅಂತಾರೆ ಅವ್ರಿಗೆ. ಒಂದು ಹಲ್ಲ ಮುರಿದು ಬಿಟ್ನಂತ, ಮುರಿದು ಬಡ ಬಡ ಏನು ಪೆನ್ ಎದ್ಕೊಂಡು ನಿಲ್ಲಬಾರ್ದು ಅಂತಂದೇಳಿ ಆ ಲೇಖಣಿಯನ್ನು ಅದ್ರೊಳಗೆ ಎದ್ದಿ ಮತ್ತೆ ಬರಿತಾ ಇದ್ನಂತ.
ನಿಂದಿರಬಾರ್ದು ಅದಕ್ಕೆ.
ಆದ್ರೆ ವಾಲ್ಮೀಕಿ ಮಹರ್ಷಿಗಳು ಇಲ್ಲಿ ಏನು ತಗೊಂಡಾರ, ಕೈಯಾಗೇನು ಹಿಡ್ಕೊಂಡಾರ್ರಿ, ನವಿಲುಗರಿ ಹಿಡ್ಕೊಂಡು ಬರ್ತಾರೆ ಅವರು.
ಇದು ನವಿಲಿಗೆ
ಹ್ಞೂ ಇಂಕ್ನಲ್ಲಿ ಎದ್ದದು ಮತ್ತು ಬರೆಯೋದು. ಆದ್ರೆ ಗಣಪನಿಗೆ ಅಲ್ಲಿ ವಾ ವೇದ ಇವರು ವೇದವ್ಯಾಸರು ಹೇಳಿದಾಗ ತನ್ನ ಸೊಂಡ್ಲಿಯನ್ನು ಮುರಿದು ಅವನು ಬರೆದ, ಅದಕ್ಕೆ ಅವನಿಗೆ ಏಕದಂತ ಅಂತ ಹೆಸರು ಬಂತು. ಅವರು ಆಶೀರ್ವಾದ ಮಾಡಿದರು, ಪ್ರತಿಯೊಂದು ಕಾರ್ಯದಲ್ಲಿ ನಿನ್ನ ಮೊದಲು ಸ್ತೋತ್ರ ಮಾಡಿ, ನಿನ್ನ ಪೂಜೆ ಮಾಡಿ, ಆಮೇಲೆ ಎಲ್ಲರೂ ಅವರವರ ಸಂಪ್ರದಾಯಕ್ಕನುಸಾರವಾಗಿ ಆಚರಣೆ ಮಾಡಲಿ ಅಂತ ಅವನಿಗೆ ಆಶೀರ್ವಾದವನ್ನು ಮಾಡಿದ್ರಂತೆ. ಯಾರಿಗೆ? ಗಣಪನಿಗೆ ವೇದವ್ಯಾಸರು. ಅದರಂತೆ ವಾಲ್ಮೀಕಿ ಮಹರ್ಷಿಗಳು ಯಾರೂ ಇಲ್ದಲೇ ತಾವೇ ಬರೀತಾರೆ ಅವರು. ಅದೆಂಥ ದಿವ್ಯ ಶಕ್ತಿ ಇರಬೇಕು. ವೇದವ್ಯಾಸರು ಒಬ್ಬರನ್ನ ಇಟ್ಕೊಂಡು ಬರೆದ್ರೆ ವಾಲ್ಮೀಕಿ ಮಹರ್ಷಿಗಳು ಸ್ವತಃ ಬರೆದು ಬಿಟ್ರು, ಅವರು ಸ್ವತಃ ಬರೆದರು. ಅಂತಹ ಮಹಾನ್ ಪುರುಷನ ಆಚರಣೆಯನ್ನು ಭಾಗವಹಿಸತಕ್ಕಂಥ ನಿಮಗೆಲ್ಲರಿಗೂ ಶಾಂತ ರೀತಿಯಿಂದ ಸಾಹೇಬರು ಕೂತ್ಕೊಂಡಾರೆ. ಯಾಕಂದ್ರೆ ನಮ್ಮ ಕರೆಂಟು ಅಂತಂದರೆ ಹೆಂಗಂತಂದರೆ ಎಲ್ಲ ನಮ್ಮ ಮೂಲಿ ಮನೆ ಸರ್
ಕರೆಂಟಿನ ಅವಶ್ಯಕತೆ ಇಲ್ಲದಾಗ ಕಾರ್ಯಕ್ರಮ ಹಾಕೊಂಡು
ಆ ಪೋಸ್ಟಿಗೆ ಬ ಬರೋರ ಭಾಳ ಇವ್ರು ಶಾಂತವಾಗಿರ್ತಾರೆ. ಅದು ಎಲ್ಲೋ ಉಗ್ರದ್ರು ಅಂದ್ರೆ ಮತ್ತೆ ಇನ್ನೇನು ಸುತ್ತ ಮಾಡಿದಾರೆ ಅವರು. ಒಂದು ಸಮಸ್ಯೆ ಅಲ್ಲ, ಸುಮ್ಮನೆ ಎಲ್ಲರೂ ಫೋನ್ ಮಾಡ್ತಾನೆ ಇರ್ತಾರೆ. ಆದರೂ ಸಹ ಶಾಂತ ರೀತಿಯಿಂದ ನಮ್ಮ ಮೂಲಿ ಮನೆ ಸರ್ ಕುಂತಾರೆ, ಮತ್ತು ನಮ್ಮ ಮರಿಗೌಡರು ಕೂಡ ಕುಂತಿದ್ದಾರೆ, ಮತ್ತು ಗುರುಗಳು ಬಸಣ್ಣವರು ಬಂದಾರೆ. ತಾವೆಲ್ಲರೂ ಕೂಡ ಭಾಗವಹಿಸಿದ್ರಿ. ಭಾಳ ಚಂದ. ಇದು ಸಣ್ಣದಲ್ಲ ಇದು ಮಾಡ್ತಕ್ಕಂಥದ್ದು, ಇದೊಂದು ದೊಡ್ಡ ಕಾರ್ಯಕ್ರಮವೇ ಇದು. ಯಾಕಂದ್ರೆ ಮಹಾನ್ ಪುರುಷರ ಕರ್ತವ್ಯ ಸಣ್ಣವು ಯಾವತ್ತೂ ಆಗೋದಿಲ್ಲ, ಅದು ಸಣ್ಣವು ಯಾವತ್ತೂ ಕೂಡ ಆಗಲ್ಲ, ದೊಡ್ಡದೇ ಅದು. ಅದು ಇವತ್ತಿನ ದಿವಸ ಆಚರಣೆ ಮಾಡ್ತಾ ಇದ್ದೀರಿ ಅಲ್ಲಿ, ಭಾಳ ಸಂತೋಷ. ನಿಮಗೆಲ್ಲರೂ ಕೂಡ ಆ ಮಹರ್ಷಿಯ ಏನು ಮಾರ್ಗದರ್ಶನ ಐತಲ್ಲ, ಅದು ಚಿರಸ್ಥಾಯಿಯಾಗಿ ನಮ್ಮ ಜೀವನದೊಳಗೆ ಅಳವಡಿಸ್ಕೊಂಡು ಬರಲಿ ಅಂತ ಹೇಳ್ತಾ ನಮ್ಮ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇವೆ.
ಈವರೆಗೂ ಸುದೀರ್ಘವಾಗಿ ನಮಗೆ ಗೊತ್ತಿರ್ತಕ್ಕ ಗೊತ್ತಿರದೇ ಇರತಕ್ಕಂಥ ಕೆಲವೊಂದು ಅಂಶಗಳನ್ನು ನಮಗೆ ಬಿತ್ತಿ ಅದರ ಬೆಳೆಯನ್ನು ನೀವು ತೆಗೀರಿ ಅಂತೇಳಿ ಭಾಳ ಕೂಲಂಕಷವಾಗಿ ನಮ್ಮ ಮನೆಗೆ ಮನಸ್ಸಿಗೆ ಮುಟ್ಟತಕ್ಕಂಥ ಮುಟ್ಟಿರಬೇಕು. ಆ ರೀತಿ ನಮ್ಮ ರಾಮಾಯಣದ ರೂವಾರಿಯಾಗಿರ್ತಕ್ಕಂಥ ಆದಿಕವಿ ಮಹರ್ಷಿ ವಾಲ್ಮೀಕಿಯವರ ಇಡೀ ಅವರ ಜೀವನ ಮತ್ತು ಯುಗ ಯುಗಗಳ ನಂತರ ಅದು ಹೇಗೆ ಸಾಗಿ ಬಂತು ಅನ್ನುವಂಥದ್ದನ್ನು ವಿಸ್ತಾರವಾಗಿ ನಮಗೆಲ್ಲ ಅರಿವು ಮಾಡಿಕೊಟ್ಟಿದ್ದಾರೆ. ಅದಕ್ಕಾಗಿ ಆ ಪೂಜ್ಯ ಗುರುಗಳಿಗೆ ಪಾದಾರವಿಂದಗಳಲ್ಲಿ ನಮಸ್ಕಾರ ಮಾಡಿ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇದರ ನಂತರ ಈ ಕಾರ್ಯಕ್ರಮ ಅಂದರೆ ಬಂದಂಥ ಎಲ್ಲ ಅತಿಥಿ ಸಭಿಕರಿಗೆ ಎಲ್ಲರಿಗೂ ಒಂದು ನೆನಪಿನ ಕಾಣಿಕೆ ಅಂತ ನಾವು ಮಾಡಿಸಿದ್ದೇವೆ. ಅದನ್ನೆಲ್ಲರಿಗೂ ಮುಟ್ಟಿಸ್ತಾ ಇದ್ದೇವೆ. ಒಬ್ಬೊಬ್ಬರು ಬಂದು ತೆಗೆದುಕೊಂಡು ಹೋಗಬೇಕು. ಸ್ವಾಮಿ ಶರಣು. ಪೂಜ್ಯರು ಅವರಿಗೆ ವಿತರಿಸ. ಇನ್ನೊಂದು ಕೊಡಿ. ಬರ್ರಿ.
ಶಂಕಮ್ಮರ ಕಲ್ಕೋಟಿ ಅಮ್ಮರಿ,
ಹೌದಾ?
ಕಲ್ಕೋಟಿ ಅವರು ಅಯ್ಯಪ್ಪನ ಮಕ್ಕಳು.
ಹೌದಲ್ಲ.
ಬರ್ರಿ ನೀವು ಇಬ್ಬರು ಬರ್ರಿ, ಗಂಡ ಹೆಂಡತಿ. ಗೆಚ್ಚಾಳಿಯರಿ ಅವರು,
ಹ್ಞೂ ಹ್ಞೂ ಹೌದಾ?
ದಂಪತಿಗಳಿಬ್ಬರು.
ಹಾಂ ಹಾಂ.
ನೀನು ಕರ್ಕೊಂಬ ಮಗಳ, ಇಟ್ಕೋ ಬಾ, ಇಲ್ಲಿ ಬಾ. ಮತ್ತೆ ಯಾರಲ್ಲೇ ಗೋವಿಂದಪ್ಪ, ನೀನೊಂದು ಒಯ್ ಬಾ. ರಮೇಶ್ ಅವ್ರೆ,
ಸರಿ.
ರಮೇಶ್ ಅವ್ರು
ಹ್ಞೂ.
ಫೋಟೋ ತೆಗಿತಾರೆ. ಬಾ ಇಲ್ಲಿ ಬಾ, ಎದ್ದು ಬಾ. ನಿಂಗಪ್ಪನ ಪರವಾಗಿ ತೊಗೊಂಡೋಗ ಬಾ. ನೀನು ಬಾ, ನೀನು ನಿಂಗಪ್ಪನ ಪರವಾಗಿ ತೊಗೊಂಡು ಮನೆ ಹಾಕ್ರೆ ಚೆನ್ನಾಗಿದಾವ ಅವ್ರಿಗೆ. ಮತ್ತಾರು ಹೋದ್ರಿ ಬಂದವಲ್ಲ ಅವನ ಬರ ಇಲ್ಲಿ ರವಿ ಕೊಡ್ರಿ. ಮನೆಗೆ ಹೋಗಿ ಬಾ. ನಮ್ಮ ಬಾಲು ಅವ್ರಿಗೆ ಕೊಡ್ರಿ, ಹಾನಗಲ್ಲಿಂದ ಬಂದಾರ ಅವ್ರು.
ಇವ್ರಿಗೆ
ಹಾಂ, ಚಾನಲ್ ರೀ ಸರ್.
ಹೌದು ಹೌದು, ಏ ನೋಡಿ ಭೇಟಿ ಆಗಿರ್ತಾರೆ.
ಹ್ಞೂ, ಮಠಕ್ಕೆ ಬರ್ಬೇಕು, ಈ ಕಾರ್ಯಕ್ರಮ ಭಾಳ ಅದಾವ. ರವಿ
ಹ್ಞೂ, ಎಲ್ಲ ಬಂದಿದ್ದು ಮತ್ತೆ.
ಎಲ್ಲರಿಗೂ ನೆನಪಿನ ಕಾಣಿಕೆಯನ್ನು ಕೊಟ್ಟಿರ್ತಕ್ಕಂಥ ನಮ್ಮ ಪೂಜ್ಯರಿಗೆ ಅಭಿನಂದನೆಗಳು. ಅದೇ ರೀತಿ ನಮ್ಮ ಜಯ ಸ್ವಾಮಿಗಳು ಬರ್ರಿ ಗುರುಗಳ, ನೀವಿಲ್ಲೇ ಕುಂತಿರಲ್ಲ, ಅವ್ರಿಗೊಂದು ಸನ್ಮಾನ ಮಾಡ್ಬೇಕು. ನಮ್ಮ ಅಲ್ಲಿ ತಗೋರಿ. ಜಯ ವಿಜಯರ ಇಲ್ಲಿಗೆ ಈ ಚಿಕ್ಕದಾಗಿರ್ತಕ್ಕಂಥ ಮತ್ತು ಅತಿ ಮಹತ್ವವಾಗಿರ್ತಕ್ಕಂಥ ಧರ್ಮಸಭೆಯನ್ನು ನಾವು ಮುಕ್ತಾಯಗೊಳಿಸ್ತಾ ಇದ್ದೇವೆ. ಯಾರು ಪ್ರಸಾದ ಮಾಡಿಲ್ಲ, ದಯಮಾಡಿ ಪ್ರಸಾದ ಮಾಡಿಕೊಂಡು ಹೋಗಬೇಕು. ಪೂಜ್ಯರು ಮತ್ತು ಬೇರೆ ಕಡೆ ಹೋಗೋರಿದ್ದಾರೆ. ಸಾಯಂಕಾಲ ಇನ್ನೂ ನಮಗೆ ಬಂದ ಅತಿಥಿಗಳು ಭಾಳ ಜನ ಬರೋದಾರೆ, ಎಲ್ಲ ಹೊಲಕ್ಕೆ ಹೋಗ್ಯಾರ. ಇನ್ನೂ ಮೂವತ್ತು ನಲ್ವತ್ತು ಜನ ಬರೋರು ಅದಾರ, ಫೋನ್ ಮಾಡ್ತಾ ಇದ್ದಾರೆ. ಹರಪನಹಳ್ಳಿಯಿಂದ ಬರ್ತಾ ಇದ್ದಾರೆ, ಶಿಗ್ಗಾಂವದಿಂದ ಬರ್ತಾ ಇದ್ದಾರೆ. ಆ ಕಡೆ ನಮ್ಮ ಜೂನಿಯರ್ ಅಶೋಕ್ ಬಸ್ತಿಯವರು ಬರ್ತಾ ಇದ್ದಾರೆ. ಅವರು ನಿಮ್ಗೆ ಸಿಗ್ತಾರೋ ಇಲ್ಲೋ ಗೊತ್ತಿಲ್ಲ. ನಿಮ್ಗೆ ಅರ್ಜೆಂಟ್ ಇದ್ದವರು ಹೋಗ್ರಿ, ಇನ್ನು ಉಳ್ದವ್ರು ಉಳ್ಕೊಳ್ರಿ. ಮತ್ತು ಅವ್ರ ಜೊತೆಗೆ ನಾವು ಸಂವಾದವನ್ನು ಕಾರ್ಯಕ್ರಮ ಮಾಡಿಕೊಂಡು ನಮ್ಮ ಅನ್ನದಾನ ಕಾರ್ಯಕ್ರಮವನ್ನು ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಯಶಸ್ವಿ ಮಾಡ್ತಾ ಅಂತ ಹೇಳಿ ಇಲ್ಲಿಗೆ ಈ ಕಾರ್ಯಕ್ರಮ ಮುಕ್ತಾಯಗೊಳಿಸ್ತಾ ಇದ್ದೇವೆ. ಎಲ್ಲರಿಗೂ ಧನ್ಯವಾದ.